ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಥಸಪ್ತಮಿಯ ಆಚರಣೆ ಮಹತ್ವ ಮತ್ತು ನೈವೇದ್ಯ ಮತ್ತು ಕೆಲವೊಂದಿಷ್ಟು ಸ್ತೋತ್ರಗಳನ್ನು ನಾವು ಅವತ್ತು ಪಠಣೆ ಮಾಡಬೇಕಾಗುತ್ತೆ. ಆ ಎಲ್ಲ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸ್ನೇಹಿತರೆ, ಪ್ರತಿ ವರ್ಷ ರಥಸಪ್ತಮಿಯನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ನಾವು ಆಚರಣೆ ಮಾಡ್ತೀವಿ. ಅವತ್ತು ಸೂರ್ಯನಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಅರ್ಪಿಸಲಾಗುತ್ತೆ. ರಥಸಪ್ತಮಿಯನ್ನು ನಾವು ಸೂರ್ಯ ಜಯಂತಿ ಅಥವಾ ಅಚಲ ಸಪ್ತಮಿ ಎಂದು ಸಹ ಕರಿತೀವಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಥಸಪ್ತಮಿಯಂದು ಸೂರ್ಯನಿಗೆ ಪೂಜೆಯನ್ನು ನಾವು ಮಾಡೋದ್ರಿಂದ ದೀರ್ಘ ಆಯುಷ್ಯ ಮತ್ತು ಸಂಪತ್ತು, ಅದಲ್ಲದೆ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಸಹ ತರುತ್ತೆ. ಇನ್ನು ಈ ವರ್ಷ ರಥಸಪ್ತಮಿಯನ್ನು ನಾವು ಫೆಬ್ರವರಿ 16 ಶುಕ್ರವಾರದಂದು ಉದಯ ತಿಥಿಯ ಆಧಾರದ ಮೇಲೆ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ಇದರ ಮಹತ್ವ ಅಂದರೆ ಧಾರ್ಮಿಕ ನಂಬಿಕೆಯ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ 7ನೇ ತಿಥಿಯಂದು ಭಗವಾನ್ ಸೂರ್ಯ ತನ್ನ ರಥವನ್ನು ಏರ್ತಾನೆ ಮತ್ತು ಸೂರ್ಯನು ಇಡೀ ಪ್ರಪಂಚವನ್ನು ಸಹ ಸುತ್ತುತ್ತಾನೆ. ರಥಸಪ್ತಮಿಯನ್ನು ಸೂರ್ಯ ಜಯಂತಿ ಎಂದು ಸಹ ನಾವು ಕರಿತೇವೆ. ಈ ದಿನ ಸೂರ್ಯದೇವರು ತನ್ನ ರಥದ ಮೇಲೆ ಸವಾರಿ ಮಾಡುವ ಮೂಲಕ ಇಡೀ ಜಗತ್ತನ್ನು ಬೆಳಗಿಸಲು ಪ್ರಾರಂಭ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಇದೆ ಸ್ನೇಹಿತರೆ. ಸ್ನೇಹಿತರೆ, ಸೂರ್ಯದೇವನ ಆಶೀರ್ವಾದ ಪಡೆಯಲು ಈ ದಿನ ಅತ್ಯಂತ ಮುಖ್ಯವಾದ ದಿನ ಅಂತಲೇ ಹೇಳಬಹುದು. ಈ ದಿನ ಸೂರ್ಯ ತನ್ನ 7 ಕುದುರೆಯ ರಥವನ್ನು ಏರಿ ಹಾಗೂ ತನ್ನ ಸಾರಥಿ ಅರುಣನೊಂದಿಗೆ ಕಾಣಿಸ್ಕೊಂಡು ಎಲ್ಲರಿಗೂ ಆಶೀರ್ವಾದವನ್ನು ನೀಡ್ತಾನೆ ಅನ್ನೋ ನಂಬಿಕೆ ಸಹ ಇದೆ. ಸ್ನೇಹಿತರೆ, ರಥಸಪ್ತಮಿಯ ದಿನ ಪ್ರತಿಯೊಬ್ಬರು ಈ ರೀತಿ ಪೂಜೆ ಮಾಡಿದ್ರೆ ಸೂರ್ಯದೇವನ ಆಶೀರ್ವಾದವನ್ನು ಪಡೆಯಬಹುದು. ಹೇಗೆ ಅಂದರೆ, ರಥಸಪ್ತಮಿಯ ದಿನ ಭಕ್ತರೆಲ್ಲರೂ ಸೂರ್ಯೋದಯದ ನಂತರ ಸ್ನಾನ ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ತಪ್ಪದೆ ಅರ್ಪಿಸಬೇಕು. ಮತ್ತು ಆ ನಂತರ ನಮಸ್ಕಾರವನ್ನು ಮಾಡಿ ತಮ್ಮ ಒಂದು ಮನೋಕಾಮನೆಗಳನ್ನು ಸೂರ್ಯದೇವನ ಹತ್ರ ಹೇಳ್ಕೊಳ್ಬೇಕು. ಆ ನಂತರ ತುಪ್ಪದ ದೀಪ ಅಂದರೆ ನಿಮ್ಮ ಹತ್ರ ಆಕಳ ತುಪ್ಪ ಇದ್ದರೆ ಶುದ್ಧ ಆಕಳ ತುಪ್ಪದಿಂದ ದೀಪವನ್ನು ಹಚ್ಚಿ ಸೂರ್ಯದೇವನಿಗೆ ಕೆಂಪು ಹೂಗಳಿಂದ ಮತ್ತು ಧೂಪ ದ್ರವ್ಯಗಳಿಂದ ಪೂಜೆಯನ್ನು ಮಾಡಬೇಕು. ಈ ರೀತಿ ಸೂರ್ಯದೇವನನ್ನು ನಾವು ಪೂಜೆ ಮಾಡೋದ್ರಿಂದ ಭಕ್ತರಿಗೆ ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ಸೂರ್ಯದೇವ ನೀಡ್ತಾನೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಈ ದಿನ ಬೆಳಿಗ್ಗೆ ಸಾಯಂಕಾಲ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸೋದ್ರಿಂದ ಒಂದು ಉತ್ತಮ ಫಲವನ್ನು ಸಹ ನಾವು ಪಡೆಯಬಹುದು. ಈ ಒಂದು ಆದಿತ್ಯ ಸ್ತೋತ್ರವನ್ನು ಅಥವಾ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸೋದ್ರಿಂದ ನಮ್ಮ ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಮತ್ತು ಇನ್ನು ಸೂರ್ಯದೇವನಿಗೆ ಪೂಜೆ ಮಾಡುವಾಗ ಓಂ ಆದಿತ್ಯಾಯ ವಿದ್ಮಹೆ ಪ್ರಭಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ ಎಂಬ ಸ್ತೋತ್ರವನ್ನು ಹೇಳ್ಕೊಂಡ್ರೆ ಇನ್ನೂ ಉತ್ತಮ.
ಮತ್ತು ಈ ದಿನ ಸೂರ್ಯದೇವರನ್ನ ಒಂದು ಆಶೀರ್ವಾದ ಪಡೆಯಲು ನಾವು ಕೆಂಪು ಬಟ್ಟೆಯನ್ನು ಧರಿಸಬೇಕು. ಇದರಿಂದ ಕೂಡ ಉತ್ತಮ ಫಲಗಳನ್ನು ಪಡೆಯಬಹುದು. ಇನ್ನು ಸ್ನೇಹಿತರೆ, ಸ್ನಾನ ಮಾಡುವಾಗ ನೀವು ಒಂದು ಹಲಸಿನ ಎಲೆ ಅಥವಾ ಹಲಸಿನ ಹಣ್ಣು ಇರುತ್ತಲ್ಲ, ಆ ಗಿಡದ ಒಂದು ಎಲೆ ಅಥವಾ ಸಾಧ್ಯ ಆಗದಿದ್ದರೆ ವೀಳ್ಯದೆಲೆಯನ್ನು ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡಿದ್ರೆ ಸೂರ್ಯದೇವನ ಆಶೀರ್ವಾದವನ್ನು ಸಹ ಪಡೆಯಬಹುದು. ಮತ್ತು ರಥಸಪ್ತಮಿಯ ದಿನ ನಾವು ಇಂತಹ ತಪ್ಪುಗಳನ್ನು ಮಾಡಬಾರ್ದು. ಏನಂದರೆ ಕೆಲವೊಬ್ಬರು ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತೀರ, ತುಂಬಾ ಕಿರ್ಚಾಡ್ತಾ ಇರ್ತೀರ. ಆ ರೀತಿಯೆಲ್ಲ rathasaptami ದಿನ ಮಾಡಬಾರ್ದು. ಮನೆಯ ಸುತ್ತಲೂ ನಾವು ಶಾಂತತೆಯನ್ನು ಕಾಪಾಡ್ಕೊಂಡಿರಬೇಕು. ಮತ್ತು ಮದ್ಯಪಾನ, ಮಾಂಸಾಹಾರ ಇಂಥದ್ದನ್ನೆಲ್ಲ ನಾವು ಮಾಡಬಾರ್ದು. ಇನ್ನು ಒಂದು ವೇಳೆ rathasaptami ದಿನ ಉಪವಾಸವನ್ನು ಮಾಡ್ತಾ ಇದ್ರೆ ಅಂಥವರು ತಮ್ಮ ಊಟದಲ್ಲಿ ಉಪ್ಪನ್ನು ಸಹ ಬಳಸಬಾರ್ದು. ಒಂದು ವೇಳೆ ಉಪವಾಸ ಮಾಡದೇ ಇರೋರು ಉಪ್ಪನ್ನು ಬಳಸಬಹುದು. ಇನ್ನು ಅವತ್ತು ನಾವು ಸೂರ್ಯದೇವನಿಗೆ ಇಷ್ಟ ಆಗುವಂತಹ ಒಂದು ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಹಾಲು ಅಂದರೆ ಹಸುವಿನ ಹಾಲು, ಅಕ್ಕಿ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಿ ನಾವು ಅಕ್ಕಿ ಪಾಯಸವನ್ನು ಮಾಡಿದ್ರೆ ಅದನ್ನು ನಾವು ನೈವೇದ್ಯಕ್ಕೆ ಇಡಬೇಕು. ಸೂರ್ಯದೇವನಿಗೆ ತುಂಬ ಇಷ್ಟವಾದ ಒಂದು ನೈವೇದ್ಯ ಇದು. ಇನ್ನು ನೀವು ರಥಸಪ್ತಮಿಯ ದಿನ ದಾನವನ್ನು ಮಾಡೋಕ್ಕೆ ಸಾಧ್ಯ ಆದರೆ ಬಟ್ಟೆ, ಹಣ, ಅನ್ನದಾನವನ್ನು ಮಾಡಬೇಕಾಗತ್ತೆ. ನೀವು ಯಾವುದಾದ್ರೂ ದಾನ ಮಾಡೋದ್ರಿಂದ ನಾವು ನಮ್ಮ ಸಂಪತ್ತನ್ನು ಜಾಸ್ತಿ ಮಾಡ್ಕೊಳ್ಬಹುದು. ಅನ್ನದಾನಕ್ಕಿಂತ ಮತ್ತೊಂದು ಮಿಗಿಲಾದದ್ದು ಯಾವುದೂ ಇಲ್ಲ ಸ್ನೇಹಿತರೆ. ಅನ್ನದಾನವನ್ನು ಮಾಡಿ. ನಿಮಗೆ ಅನ್ನದಾನವನ್ನು ಮಾಡೋಕ್ಕೆ ಆಗಲಿಲ್ಲ ಅಂದರೆ ನೀವು ಕೇವಲ ಅಕ್ಕಿಯನ್ನು ಒಯ್ದು ಯಾವುದಾದ್ರೂ ವಿಷ್ಣುವಿನ ಗುಡಿಯಲ್ಲಿ ಸಹ ಕೊಡ್ಬೋದು. ಇಲ್ಲ ನಿಮಗೆ ಯಾವುದಾದ್ರೂ ದೇವಸ್ಥಾನ ಇದ್ದರೆ ಅಲ್ಲಿ ಕೂಡ ಕೊಡಬಹುದು. ಇನ್ನು ಸ್ನೇಹಿತರೆ, ನೀವು ಹೆಚ್ಚಿನ ಸ್ತೋತ್ರಗಳನ್ನು ಪಠನೆ ಮಾಡಬೇಕು ಅಂದರೆ ಭಾನುವಾರದಂದು ನಾನು ಯಾವ ಸ್ತೋತ್ರಗಳನ್ನು ಪಠನೆ ಮಾಡಬೇಕು ಅಂತ ಒಂದು ವಿಡಿಯೋ ಮೂಲಕ ಹಾಕಿದ್ದೀನಿ. ಆ ವಿಡಿಯೋವನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದನ್ನು ನೋಡಿ ಸಹ ನೀವು ಸ್ತೋತ್ರಗಳನ್ನು ಪಠನೆ ಮಾಡಬಹುದು. ಮತ್ತು ಸಾಧ್ಯ ಆದರೆ ಸೂರ್ಯದೇವರ ಅಷ್ಟೋತ್ತರ ನಾಮಾವಳಿಗಳನ್ನು ಸಹ ಆ ದಿನ ಸಂಜೆ ಅಥವಾ ಬೆಳಿಗ್ಗೆ ನೀವು ಪಠನೆ ಮಾಡೋದ್ರಿಂದ ಸೂರ್ಯದೇವರ ಸಂಪೂರ್ಣ ಆಶೀರ್ವಾದವನ್ನು ಸಹ ಪಡೆಯಬಹುದು. ಇನ್ನು ರಥಸಪ್ತಮಿಯ ದಿನ ಬೆಳಿಗ್ಗೆ ನೀವು ಬೇಗ ಎದ್ದರೆ ಬಾಗಿಲಿಗೆ ಅಂದರೆ ಮನೆಯ ಮುಖ್ಯ ಬಾಗಿಲಿಗೆ 2 ದೀಪಗಳನ್ನು ಹಚ್ಚಿ ಇಟ್ಟರೆ ಇನ್ನೂ ಒಳ್ಳೆಯ ಶುಭ ಫಲಗಳನ್ನು ಸಹ ಪಡೆಯಬಹುದು. ಸ್ನೇಹಿತರೆ, ಸಾಧ್ಯ ಆದರೆ ನೈವೇದ್ಯ ಹೇಗೆ ಮಾಡೋದು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ಬರುತ್ತೆ. ಸ್ನೇಹಿತರೆ, ಮತ್ತೆ ಒಳ್ಳೆಯ ವಿಡಿಯೋಗಳ ಮೂಲಕ ಬರ್ತೀನಿ. ಹೋಗಿ ಬರ್ತೀನಿ. ಬಾಯ್.